ವಿರಾಮದ ಬಳಿಕ ಜಾತಕ ಫಲ ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಶಾಸ್ತ್ರಿಗಳೇ, ನುಡಿದ ಆರು ರಾಶಿಗಳ ಫಲಾಫಲ ಹೇಗಿದೆ ತಿಳಿಸ್ಕೊಡೋದಾದ್ರೆ?
ತುಲಾರಾಶಿಯವರಿಗೆ ದಿವಸ ಚತುರ್ಥದಲ್ಲಿ ಚಂದ್ರ ಇದ್ದರೆ ಕರ್ಮಾಧಿಪತಿ ನೋಡಿ, ಸಹೋದ್ಯೋಗಿಗಳಿಂದ ತುಂಬ ಸಹಕಾರ, ಮಿತ್ರರೇ ಈ ದಿವಸ ತುಂಬ ಹೆಲ್ಪ್ ಮಾಡಿಬಿಡ್ತಾರೆ ನಿಮ್ಮ ಕೆಲಸಗಳಿಗೆ, ಆ ಥರ ಚೆನ್ನಾಗಿದೆ. ಬಂಧು ಮಿತ್ರರ ಸಹಕಾರ ತುಂಬ ಚೆನ್ನಾಗಿದೆ. ಪ್ರಯಾಣ ಸೌಖ್ಯ ಚೆನ್ನಾಗಿದೆ. ಈ ದಿವಸ ಒಂದು ವಿಹಾರ ಹೊರಗಡೆ, ಸೋಮವಾರವೇ ಆದರೂ ಕೆಲಸದ ಹೊರೆ ನಡುವೆ ಒಂದು ಒಳ್ಳೆಯ ವಾಕ್ ಅದಾಗುತ್ತೆ. ಈ ದಿವಸ ನಿಮ್ಮ ಆರೋಗ್ಯದ ದೃಷ್ಟಿಯಿಂದ ಸ್ವಲ್ಪ ಹುಷಾರಾಗಿರಿ. ಸಂಗಾತಿಯ ಸಹಕಾರ ಚೆನ್ನಾಗಿದೆ. ವ್ಯಾಪಾರಿಗಳಿಗೆ ಹೆಚ್ಚಿನ ಅನುಕೂಲ ಇದೆ, ಚೆನ್ನಾಗಿದೆ, ಹೆಚ್ಚಿನ ತೊಡಕಿಲ್ಲ. ಪ್ರಾರ್ಥನೆಗೆ ದಿವಸ ದುರ್ಗಾ ಕವಚ ಕೇಳಿಸ್ಕೊಂಡ್ರೆ ಸಾಕು. ಇನ್ನು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ದಿವಸ ಸಹೋದರರ ಸಹಕಾರ ತುಂಬ ಚೆನ್ನಾಗಿದೆ. ಯಾವುದೇ ಕಿರಿಕಿರಿ ಇಲ್ಲದೆ ನೀವು ಕೇಳಿದ್ದಕ್ಕೆಲ್ಲ ಆಯಿತು, ಎಸ್ ಓಕೆ ಅಂತಾರೆ. ಇನ್ನು ಈ ದಿವಸ ಕೆಲಸದಲ್ಲಿ ಸ್ವಲ್ಪ ಕಷ್ಟ ಇದೆ, ಕ್ಲಿಷ್ಟವಾದದ್ದನ್ನು ಎದುರಿಸಬೇಕಾಗುತ್ತೆ ಈ ದಿವಸ. ಕೆಲಸದಲ್ಲಿ ಕಠಿಣ ಸವಾಲು, ಏನೂ ತೋಚೋದಿಲ್ಲ, ಹೊಳೆಯೋದಿಲ್ಲ, ಆ ಥರ ಆಗ್ಬಿಡುತ್ತೆ. ನಿಧಾನವಾಗಿ ಅದು ಪರಿಹಾರ ಆಗುತ್ತೆ. ವ್ಯಯ ಹೆಚ್ಚಾಗಿದೆ ಈ ದಿವಸ, ಅನಗತ್ಯ ಖರ್ಚುಗಳು ಜಾಸ್ತಿ. ತಪ್ಪದೇ ಮಹಾಲಕ್ಷ್ಮಿ ಸನ್ನಿಧಾನಕ್ಕೆ ಕ್ಷೀರ ಸಮರ್ಪಣೆ ಮಾಡಿ. ಧನುಸ್ಸು ರಾಶಿಯವರಿಗೆ ನೋಡಿ, ನಿಮ್ಮ ರಾಶಿಯಿಂದ ಲಾಭದಲ್ಲಿ ಮಾಂದಿ ಇದ್ದಾನೆ, ಧನಸ್ಥಾನದಲ್ಲಿ ಚಂದ್ರ ಇದ್ದಾನೆ. ಇದು ಎಲ್ಲವೂ ಎರಡೂ ಒಳ್ಳೆಯದೇ. ಒಂದು ಕಡೆಯಿಂದ ಧನ ಲಾಭ, ಮತ್ತೊಂದು ಕಡೆಯಿಂದ ನಿಮ್ಮ ಸಮಾಧಾನಕ್ಕಾಗಿ ಹಣ ವಿನಿಯೋಗ, ಎರಡೂ ಚೆನ್ನಾಗಿದೆ. ಹೆಚ್ಚಿನ ಹಣ ಸಂಪಾದನೆ ಆಗುತ್ತೆ ಈ ದಿವಸ. ಕುಟುಂಬದಲ್ಲಿ ಸಹಕಾರ ಸಿಗುತ್ತೆ. ಸ್ತ್ರೀಯರಿಗೆ ಮಾತಿನ ಬಲ ಇದೆ ಈ ದಿವಸ. ಕುಟುಂಬ ಸಹಕಾರವೂ ಚೆನ್ನಾಗಿದೆ. ವಿದ್ಯಾರ್ಥಿಗಳಿಗೆ ತುಂಬ ಚೆನ್ನಾಗಿದೆ. ವ್ಯಾಪಾರಿಗಳಿಗೆ ತುಂಬ ಚೆನ್ನಾಗಿದೆ. ಹೆಚ್ಚಿನ ಅನುಕೂಲ ಇದೆ ಈ ದಿವಸ, ಯಾವುದೇ ತೊಡಕುಗಳಿಲ್ಲ. ಅಷ್ಟಮಾಧಿಪತಿ ಚಂದ್ರ ಧನಸ್ಥಾನದಲ್ಲಿದ್ದಾಗ ಸ್ವಲ್ಪ ಹಣ ಲಾಸ್ ಆಗುತ್ತೆ, ಆದರೆ ತಲೆ ಕೆಡಿಸ್ಕೊಳ್ಳಲ್ಲ ನೀವು, ಹಾಗಿದೆ. ಪ್ರಾರ್ಥನೆಗೆ ದಿವಸ ನೀವು ಕೂಡ ಅಕ್ಕಿ ದಾನ ಮಾಡಿದ್ರೆ ಅಮ್ಮನವರಿಗೆ, ಅಮ್ಮನವರ ಸನ್ನಿಧಾನಕ್ಕೆ ಬಹಳ ಒಳ್ಳೆಯದು. ಇನ್ನು ಮಕರ ರಾಶಿ. ಮಕರ ರಾಶಿಯವರಿಗೆ ದಿವಸ ವೃತ್ತಿಯಲ್ಲಿ ಕಿರಿಕಿರಿ ಇದೆ, ತೊಡಕುಗಳಿದ್ದಾವೆ, ಸಹೋದ್ಯೋಗಿಗಳ ಸಹಕಾರ ಸಿಗಲ್ಲ ಈ ದಿವಸ, ಹೆಲ್ಪ್ ನಡೆಯಲ್ಲ. ಆದರೆ ಈ ದಿವಸ ಸಂಗಾತಿಯ ಸಹಕಾರ ಚೆನ್ನಾಗಿದೆ. ದಾಂಪತ್ಯದಲ್ಲಿ ಯಾವುದೇ ಭಿನ್ನಾಭಿಪ್ರಾಯಗಳಿರಲ್ಲ, ಮನಸ್ಸಿಗೆ ಸಮಾಧಾನ, ನಿರಾಳತೆ ಇಲ್ಲ ಇದೆ. ಮಿತ್ರರ ಸಹಾಯ ತುಂಬ ಚೆನ್ನಾಗಿದೆ, ಹೆಚ್ಚಿನ ಶುಭ ಫಲ ಇದೆ. ಈ ವೃತ್ತಿಯ ತೊಡಕಿನ ನಿವಾರಣೆಗೆ ದಿವಸ ಅಮ್ಮನವರ ಸನ್ನಿಧಾನಕ್ಕೆ, ಅದರಲ್ಲೂ ಮಹಾಲಕ್ಷ್ಮಿ ಸನ್ನಿಧಾನಕ್ಕೆ ಸ್ವಲ್ಪ ತುಪ್ಪ ದಾನ ಮಾಡಿ, ಅನುಕೂಲ ಆಗುತ್ತೆ. ಇನ್ನು ಕುಂಭರಾಶಿ. ಕುಂಭರಾಶಿಯವರಿಗೆ ಅತ್ಯಂತ ಹೆಚ್ಚಿನ ವ್ಯಯ ಈ ದಿವಸ. ತಂದೆ ಮಕ್ಕಳಲ್ಲಿ ವಿರೋಧಗಳು, ಶುಭ ಕಾರ್ಯಗಳಿಗೆ ತೊಡಕುಗಳು, ಯಾವುದೋ ಒಂದು ದೇವಸ್ಥಾನಕ್ಕೆ ಹೊರಟಿರ್ತೀರ, ಆಗೋದಿಲ್ಲ, ಅಶುಚಿ, ಮೈಲಿಗೆ, ಇನ್ನೇನೋ ಒಂದು ತೊಂದರೆ ಬಂದ್ಬಿಡುತ್ತೆ, ಈ ಥರದ್ದಿದೆ. ಆದರೆ ಧೈರ್ಯ ಇದೆ ನಿಮಗೆ. ಕುಜನಿಂದಾಗಿ ವಿಶೇಷವಾದ ಧೈರ್ಯ ಅಂತೂ ಇದೆ.
ಈ ಸಣ್ಣ ಪುಟ್ಟ ತೊಡಕಿನ ನಿವಾರಣೆಗೆ ದಿವಸ ಸುಬ್ರಹ್ಮಣ್ಯ ಪ್ರಾರ್ಥನೆಯನ್ನೇ ಮಾಡಿ, ಹೆಚ್ಚಿನ ಅನುಕೂಲ ಉಂಟಾಗುತ್ತೆ. ಇನ್ನು ಮೀನರಾಶಿ. ಮೀನರಾಶಿಯವರಿಗೆ ಈ ದಿವಸ ಲಾಭದಾಯಕ ದಿನ. ಧನಾಧಿಪತಿ ತುಂಬ ಚೆನ್ನಾಗಿದ್ದಾನೆ, ಪಂಚಮಾಧಿಪತಿ ಲಾಭದಲ್ಲಿದ್ದರೆ ಬೌದ್ಧಿಕ ಲಾಭ, ಚೆನ್ನಾಗಿ ಆಲೋಚನೆ ಮಾಡೋ ಶಕ್ತಿ ಇರ್ತದೆ. ಆದರೆ ಒಂದು ವಸ್ತು ನಷ್ಟತೆ ಇದೆ, ಹುಷಾರು. ಕಾರ್ತವೀರ್ಯಾರ್ಜುನ ಸ್ಮರಣೆ ಅದನ್ನು ಮಾಡಿ. ಈ ದಿವಸ ಹನ್ನೆರಡು ರಾಶಿಗಳವರು, ರಾಶಿ ಗೊತ್ತಿಲ್ಲ ಅಂತಕ್ಕಂಥವ್ರು ಹೇಳಬಹುದಾದ ಮಂತ್ರ ಓಂ ಶಂಭವೇ ನಮಃ. ಈ ಮಂತ್ರ ಹೇಳ್ಕೊಳ್ಳಿ. ಎಷ್ಟು ಬಾರಿ? ನೂರ ಎಂಟು ಬಾರಿ ಹೇಳಿ, ಅನುಕೂಲ ಆಗುತ್ತೆ.
ಈ ದಿನ ಶಾಸ್ತ್ರಿಗಳೇ ಹನ್ನೆರಡು ರಾಶಿಗಳ ಫಲಾಫಲ, ಪಂಚಾಂಗದ ವಿಶೇಷತೆ, ವೀಕ್ಷಕರು ಕಳಿಸಿರುವಂತಹ ಸಂದೇಶಗಳಿಗೆ ಉತ್ತರ, ಪರಿಹಾರ ಎಲ್ಲವನ್ನೂ ತಿಳಿಸ್ಕೊಟ್ರೆ ಧನ್ಯವಾದಗಳು ಶಾಸ್ತ್ರಿಗಳೇ.
ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಎಲ್ಲರಿಗೂ ಶುಭವಾಗಲಿ.
ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಜಾತಕ ಫಲ ವಿಶೇಷ ಕಾರ್ಯಕ್ರಮ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಏಷ್ಯಾನೆಟ್ suvarna news.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.